ಹೇಳ್ರಿ
ಹ್ಞೂ
ನೋಡ್ರಿ, ಇದು ಮಾವಿನ ಗಿಡ ರೀ, ದೇಶಿ ಜವಾರಿ ಮಾವಿನ ಗಿಡ.
ಹ್ಞೂ
ಈ ಮಾವಿನ ಗಿಡಕ್ಕೆ ಏನಂತಾರ? ಸಬ್ಬಸಿಗೆ ಮಾವು ಅಂತಾರೆ.
ಸಬ್ಬಕ್ಕಿ ಮಾವು.
ಸಬ್ಬಸಿಗೆ ಮಾವ ಭಾಳ ಭಾಳ ಕಾಯಿ ಆತಾವ.
ಹ್ಞೂ ಹಾಂ
ಒಂದು ಕೊಲ್ಯಾಕ ಹಿಂಗೆ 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 ಗುಂತಿ ಗುಂತಿ ಆತಾವ.
ಹಾಂ
ಸಕ್ರೆ ತಿಂದಟ್ಟು ರುಚಿ ಐತಿ.
ಹ್ಞೂ
ಶೀಕರಣಿ ಮಾಡಿದ್ರೆ ಬೆಲ್ಲ ಸಕ್ಕರೆ ಹಾಕೋದು ಏನು ಬೇಡ, ಅಟ್ಟು ಕ್ವಾಲಿಟಿದೈತಿ.
ಹ್ಞೂ
ಒಟ್ಟು ಜವಾರಿ ಒಳಗೆ ತೋರ್ಸಂದ್ರೆ ನಿಮ್ಗೆ ನಮ್ಮಲ್ಲಿ ನಲವತ್ತೈದು ಜಾತಿ ಅದಾವ.
ನಿಮ್ಮಲ್ಲಿ ನಲ್ವತ್ತೈದು ಜಾತಿ.
ನಲವತ್ತೈದು ಜಾತಿ ಅವ, ನಲವತ್ತೈದು ಜಾತಿ ಹೆಸರು ಹೇಳಂದ್ರೆ ಹೇಳ್ತೀನಿ ನಾನು.
ಹಾಂ
ಇದು ಸಬ್ಬಸಿಗೆ ಮಾವ ಅಂದಾಗ ನೋಡ್ರಿ,
ಹ್ಞೂ
ಸಕ್ಕರೆ ಮಾವು.
ಇದು ಸಕ್ಕರೆ ಮಾವು.
ಹಾಂ, ಸಕ್ಕರೆ ತಿಂದಟ್ಟು ರುಚಿ ಐತಿ. ಹೆಂಗೈತಿ ನೋಡ್ರಿ ಕಾಯಿ, ಬಹಳ ಭಾಳ ಕ್ವಾಲಿಟಿದು.
ಹ್ಞೂ
ಇದೂ ಬರೀ ಹಿಂಗೆ ಗುಂತಿ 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 ಆಗ್ತದೆ ಕಾಯಿ.
ಹ್ಞೂ
ನೋಡ್ರಿ ಇಲ್ಲಿ. ಆಮೇಲೆ ಇದು ನೋಡ್ರಿ, ಈ ಬತ್ತಿ ಮಾವು, ಈ ಬತ್ತಿ ಮಾವು ಎಲ್ಲ ಇದು ನೋಡ್ರಿ.
ಈ ಬತ್ತಿ.
ಈಗ ಹಿಂಗೆ ಕಾಯಿಗೆಲ್ಲ ಹಿಂಗೆ ಈ ಬತ್ತಿ ಬರ್ತೈತಿ, ಬಂದೈತಿಲ್ಲ ಮ್ಯಾಲೆ ಬೆಳಗ್ಗೆ ಈ ಬತ್ತಿ.
ಹಾಂ ಹಾಂ ಬರೈತಿ. ಹಾಂ ಹಾಂ
ಈಗ ವರ್ಷಿದ್ರೆ ಹೋಗ್ತದ ನೋಡಿ ಹಿಂಗೆ, ಇದು ನೋಡ್ಗ ಹಿಂಗೆ ಕೈಗೆ ಹತ್ತದ, ವರ್ಷಿದ್ರೆ ಹೋಗ್ತದ, ಈ ಬತ್ತಿ ಬರ್ತೈತಿ ಪೂರಾ.
ಹಾಂ
ಇದು ಕಾಯಿ ಅಂದ್ರೆ ಗಿಡ ತಾಳಂಗಿಲ್ಲ ಹೊಟ್ಟೆ, ಅಷ್ಟು ಕಾಯಿ ಆಗ್ತದ ನೋಡ್ರಿ.
ಹ್ಞೂ
ಈಗ ಯಾವ ನಮೂನಿ ಬಾಗಿ ಐತಿ,
ಹ್ಞೂ
ಇಷ್ಟಕ್ಕೊಂದು ಕಾಯಿ ಆಗ್ತದ ಈ ಬತ್ತಿ ಮಾವು. ಇದು ನೋಡ್ರಿ
ಹ್ಞೂ
ಸಜ್ಜಕ ಮಾವು.
ಸಬ್ಜಕ್ ಮಾವು.
ಹಾಂ, ಈಗ ಈ ನಮೂನಿ ಕಾಯಿ ಐತಿ
ಹಾಂ
ನೋಡ್ರಿ ಕಾಯಿ, ಈ ಟೈಪ್ ಕಾಯಿ ಅದ.
ಹ್ಞೂ
ಗೊಂತಿ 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 ನೋಡ್ರಿ ಎಷ್ಟಕ್ಕೊಂದು ಕಾಯಿ ಐತಿ.
ಹ್ಞೂ
ಈಗ ಏಕಡ್ ಗಿಡ ಮುರಿಯಂಗೆ ಬಾಗ್ಯಾವ ನೋಡ್ರಿ ಇಲ್ಲಿ. ಇಟ್ಟು ದೊಡ್ಡ ಸೈಜ್ ಅವು ಕಾಯಿ. ಈಗ ಇಟ್ಟು ದೊಡ್ಡ ಸ ಎರಡು ಕಾಯಿ ತಿನ್ನೋದಾಗಲ್ಲ ಒಬ್ಬಗ ನೋಡ್ರಿ, ಹಿಂಗೆ ಹಿಂಗೈತಿ.
ಹ್ಞೂ
ಇನ್ನೂ ಒಂದು ತಿಂಗಳ ಮ್ಯಾಲೆ ಇದು ಹಣ್ಣಿಗೆ ಬರ್ಲಾಕ, ಒಂದು ತಿಂಗಳ ಮ್ಯಾಲೆ ರೀ.
ಇನ್ನೂ ಒಂದು ತಿಂಗಳು ಅನ್ರಿ. ಹ್ಞೂ
ಚಂದ್ರಮಾವು.
ಚಂದ್ರ ಮಾವು.
ಹಾಂ ರೀ, ಚಂದ್ರಮಾವ. ಇದ್ರಾಗೆ ದಪ್ಪ ಒಂದು ಅದ ಚಂದ್ರಮಾವ ಅಂತೇಳಿ, ಅದನ್ನು ತೋರಿಸ್ತೀನಿ ನೋಡಕತ್ರಿ.
ಹಾಂ
ಎಷ್ಟು ನಲವತ್ತೈದು ಜಾತಿ ಈ ಸದ್ದು ಆಲ್ರೆಡಿ ಕಾಯಿ ಇದ್ದದ್ದು ಅದಾವ.
ಹ್ಞೂ
ಇದು ಮಗಿ ಮಾವು ಇತ್ತು, ಬಹುಶಃ ನಿನ್ನ ಹರಿದಂಗೆ ಕಾಣ್ತಾರೆ.
ಹಾಂ
ಮಗಿ ಮಾವು ಐತಿ ನೋಡ್ರಿ.
ಚಂದ್ರಮಾವ, ಸಕ್ರೆ ಬೇಡ, ಬೆಲ್ಲ ಬೇಡ, ಏನು ಬೇಡ ನೋಡ್ರಿ.
ಹಾಂ
ಇಷ್ಟು ದೊಡ್ಡ ಕಾಯವ, ಅದು ಎಷ್ಟು ರುಚಿ ಅವ ಅಂದ್ರೆ ಅದು ಅವ ಅವಾಗೇ ಹೇಳಬೇಕು, ಅಷ್ಟಕ್ಕೊಂದು ರುಚಿ ಐತ್ರಿ.
ಹಾಂ ಹಾಂ
ಅಂದ ಕೆಸರು ಕೆಸರಿನಂಗೆ ಗಟ್ಟಿ ಐತ್ರಿ ರಸ.
ಹಾಂ
ಭಾಳ ಕಾಯಿ ಒಂದು ಸಾವಿರ ಮ್ಯಾಲೆ ಹೊಣ್ತಾವ್ರಿ ಕಾಯಿ.
ಹಾಂ
ನೋಡ್ರಿ ಈಗ ಈ ಕಡೆ ಎಲ್ಲ ಹೆಂಗೈತಿ ನೋಡ್ರಿ, ಒಟ್ಟು ಹಿಂಗೆಲ್ಲ ಹಣ್ಣು ಆಗಿರ್ಬೇಕು ಎಲ್ಲರೇ, ನಮಗೂ ಹೇಳಕ್ಕೆ ಹೆಂಗೆ ಸಿಗ್ತಾವೆ.
ಹ್ಞೂ
ತಿನ್ನಾಕ ಒಂದು ಹೋಳ್ತಿದ್ದೇವೆ, ತಿನ್ನಾಕ ಭಾಳ ರುಚಿ ಕಾಯಿ ಐತಿ ನೋಡ್ರಿ. ಈ ಕಡೆ ಎಲ್ಲ ಎಷ್ಟು ಕಾಯಿ ಐತಿ ಹೊರಗೆ ಹಿಡಿದು ನೋಡ್ರಿ, ಹಿಂಗೆ ಗಿಡ ಬಾಗಿ ಬಾಗಿ ಬಿಟ್ಟೈತಿ.
ಹ್ಞೂ
ಭಾಳ ಮಂದಿ ಕೇಳ್ತಾರೆ ನಮ್ಗೆ ಕಾಯಿ ಕೊಡ್ರಿ ಕಾಯಿ ಕೊಡ್ರಿ ಅಂತ, ಕೊಡಂಗಿಲ್ಲ.
ಹಾಂ ಚೆನ್ನಾಗಿ ಕೊಡ್ತೀವಿ.
ಎಲ್ಲ ಬಂದವ್ರಿಗೆ ತಿನ್ನಾಕ ಕೊಡ್ತೀವಿ. ಭಾಳ ದೂರ ದೂರಿನ ಜನ ಬಂದಿರ್ತಾರೆ, ಎಲ್ಲರಿಗೆ ತಿನ್ನಾಕ ಕೊಡ್ತೀವಿ ರೀ.
ಹ್ಞೂ
ದೊಡ್ಡ ಗಿಡ ರೀ ಇವೇ, ನಮ್ಮ ಸಣ್ಣ ಪುಟ್ಟ ಗಿಡ ಇಲ್ಲ ನೋಡ್ರಿ.
ಹ್ಞೂ
ಈಗ ಇನ್ನು ಈ ಕಡೆ ಯಾವ ಎಲ್ಲ ಜಾತಿ ತೋರಿಸ್ತೀನಿ
ಹ್ಞೂ
ನೋಡ್ರಿ.
ಹ್ಞೂ ಇದು ಯಾವ್ದು ರೀ?
ಇದು ಜವ, ಇದು ಈ ಬತ್ತಿ ಮಾವನಾಗೆ ಹಣ್ಣಿಗೆ ಬರೋಣ ಬರ್ತೈತಿ ಈ ಬತ್ತಿ.
ಹಾಂ ಹಾಂ
ಹಾಂ, ಇದೂ ಅದೇ ಜಾತಿ ಒಳಗೆ ಒಂದು ಸ್ವಲ್ಪ ಬೇರೆ ಐತಿ. ನಾವು ಎಲ್ಲೆಲ್ಲಿ ಭಾಳ ಚಲೋ ಚಲೋ ಕ್ವಾಲಿಟಿ ಅವ ಅಲ್ಲಿ ಇವತ್ತೂ ತರ್ತೇವೆ, ಇವತ್ತೂ ತರ್ಲಕ್ಕೆ ಬಾಗೇವಾಡಿಗೆ ಹೋಗಿನ ಏನ್ರಿ ನೋಡ್ರಿ ಮಾವು
ಹಾಂ ಹ್ಞೂ ಹ್ಞೂ
ಹಿಂಗೆ ಬರೇ ಒಂದೊಂದು ಕಾಯಿಗೆ ಹತ್ತು ಹತ್ತು ಹದಿನೈದು ಈಗ ಎಸಿಸ್ ಕಾಯಿ ಗೊಂಚಲ ನೋಡ್ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಒಂದು ಗೊಂಚಲ,
ಹ್ಞೂ
ಈಗ ಇಲ್ಲಿ ನೋಡ್ರಿ ಇದು ಒಂದೇ ಗೊಂಚಲ.
ಹ್ಞೂ
ಈಗ ಒಂದು ಒಂದು ಹತ್ತು ಹದಿನೈದು ಕಾಯಿ ನೋಡ್ರಿ, ಒಂದು ಒಂದೇ ಗೊಂಚಲ ಹಿಂಗೆ ಆತ ಹೊಟ್ಟೆ ಕಾಯಿ ನೋಡ್ರಿ. ಈಗ ಒಟ್ಟು ಒಂದು ಕಾಯಿ ಆಗಂಗಿಲ್ಲ, ಹಿಂಗೆ ಗುಂತಿ ಗುಂತಿನೇ ಆತಾವ ಈಗ.
ಒಂದು ಗೊಂಚಲು ಹಾಕವ.
ಹಾಂ ರೀ, ಇಲ್ಲಿ ನೋಡ್ರಿ ಈಗ ಎಲ್ಲ ಈಗ ಏಸಿಸ್ ಕಾಯ್ದು ಗುಂತಿ ಅದ ನೋಡ್ರಿ ಇದು.
ಹ್ಞೂ
ಇಲ್ಲಿ ನೋಡಿ ಈಗ ಈಗ ಈ ಶೀಸ್ ಕಾಯ್ದೆ ಒಂದೊಂದು ಗುಂತಿ ರೀ ಈಗ ನೋಡಿ.
ಹ್ಞೂ
ಹಿಂಗೆ ಬರೇ ಗುಂತಿ ಗುಂತಿ ಗೊಂಚಲು ಮಾವ, ಗೊಂಚಲು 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 ಬರ್ತೈತಿ. ಅಂದ ಇನ್ನೂ ಒಂದು ಅದ, ಇನ್ನ ಇಲ್ಲಿ ಅಲ್ಲಿ ಮುಂದೆ ಐತ್ರಿ ಇದು, ಅದನ್ನು ಹಾಗೆ ಗುಂತಿನೇ ಆತಾವ.
ಹ್ಞೂ
ಭಾಳ ಟೈಪ್ ಅದಾವ ಇವು, ಅದು ನಲವತ್ತೈದು ನಮೂನಿ ಅದಾವ ಮಾವಿನಕಾಯಿ. ನಾ ಏನು ಹಂಗೆ ಇನ್ನೂ ಹಚ್ತೇವೆ ರೀ.
ಹ್ಞೂ ಇವೆಲ್ಲ ಹಚ್ಚಿ ಎಷ್ಟು ವರ್ಷ ಆತು ರೀ?
ಇದು ಯಾವ್ದಾರು ಗಿಡ ಹೋಗಲ್ಕಾಯ್ತು ಅಂದ್ರೆ ಅದು ಹೋಗಲ್ಕಾಗಿತ್ತು, ಇದು ಮತ್ತೆ ಬೀಜ ತಿಂದು ಊರಿನಿ, ಮತ್ತಿದು ನಾಟಿ ಐತಿ.
ಹಾಂ
ಈಗ ಇದು ಬೀಜ ತಿಂದು ಊರಿನಿ, ಈಗ ಇದನ್ನು ನಾಟಿ ಐತಿ.
ಹಾಂ
ಅವು ಗಿಡ ಏನಾರು ಮೆತ್ತಗಾರಿ ಇವು ಗಿಡ ಹೊಳ್ಳಿ ಬಂದು ಬಿಡ್ತಾವೆ ನೋಡ್ರಿ.
ಹೌದು ಹೌದು.
ಈಗ ಈಗ ಏಸ್ ಕಾಯ್ದ ಇದ್ರ ನೋಡ್ರಿ ಗುಂತಿ ಹಿಂಗೆ ಗುಂತಿ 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 ಅದಾವ, ದೊಡ್ಡ ಮರ ಅದಾವ, ಸಿಕ್ಕಾಪಟ್ಟಿ ಕಾಯಿ ಹೊಣ್ತಾವ.
ಹ್ಞೂ
ಮುಂದೆ ಹೋಗೋಣ ನಾ ಅಲ್ಲಿ ತೋರಿಸ್ತೀನಿ ನಾ, ಬರ್ರಿ ನೋಡಿ.
ಹ್ಞೂ
ಈಗ ಎಲ್ಲಾರ ಆತಾವ ಹಿಂಗೆ ಹಿಂಗೆ ಗುಂತಿ ಹತ್ತು ಹದಿನೈದು ಹತ್ತು ಹನ್ನೆರಡು ಕಾಯಿ ಗೊಂತೇವು.
ಹ್ಞೂ
ನೋಡಿ ಈಗ
ಇವು ಎಷ್ಟು ವರ್ಷಕ್ಕೊಮ್ಮೆ ಫಲ ಕೊಡ್ತಾವೆ ರೀ?
ವರ್ಷ ರೀ, ವರ್ಷಿಗೆ ಒಂದು ಸಾರಿ,
ವರ್ಷ ಆತು ರೀ. ಹಚ್ಚಿ ಹಚ್ಚಿದ ಕೂಡಲೇ ಸಣ್ಣದಕ್ಕೆ ಹಚ್ಚಿದ ಮೂರು ವರ್ಷ.
ಮೂರು ವರ್ಷಿಗೆ ರೀ. ನಾವು ಅಗಿ ತಯಾರು ಮಾಡ್ತೀವಿ, ಇದ್ರ ಜವಾರಿವೆ ಅಗಿ ಕೊಡ್ತೇವೆ ಎರಡು ನೂರು ರೂಪಾಯಿಗೆ ಒಂದು.
ಹಾಂ ಹಾಂ.
ಮೂರು ವರ್ಷಕ್ಕೆ ಫುಲ್ ಕಾಯಿ ಚಾಲು ಆತಾವ.
ಇವೆಲ್ಲ ಎಷ್ಟು ವರ್ಷದ ಅದಾವೆ ರೀ ಗಿಡ ಸಾಲ ಹಿಡ್ದು?
ಇವು ಗಿಡ ಅಂದಾಜ ಹದಿನೈದು ವರ್ಷನೂ ರೀ, ಹದಿನೈದು ವರ್ಷ ಮೇಲೆ ಆಗ್ಯಾವ.
ಹದಿನೈದು ವರ್ಷ ರೀ. ಹಾಂ.
ಹಾಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಚ್ಕೋತ ಹೊಂಟೀವಿ ನೋಡ್ರಿ ಹಿಂಗೆ.
ಆದ್ರೆ ಯಾವ್ದಕ್ಕೂ ಲಾಭಕ್ಕೆ ಬರ್ತದೆ.
ಅಂದ್ರೆ ಲಾಭಕ್ಕೈತ್ರಿ ಇದು.
ಹಾಂ.
ದ್ರಾಕ್ಷಿ ಹೊಲ್ದಾಗ ಕೆಲಸ ಮಾಡಿದವರು ಇಲ್ಲೇ ನೆಳ ಕೂತು ಊಟ ಮಾಡ್ತಾರೆ, ನಿಂಬೆದಾಗ ಕೆಲಸ ಮಾಡಿದವ್ರು ಇಲ್ಲೇ ಬಂದು ಊಟ ಮಾಡ್ತಾರೆ.
ಊಟ ಊಟ ಮಾಡ್ತಾರೆ. ಹಾಂ ಹಾಂ
ನಮ್ಗೆ ಹೋಗಕ್ಕೆ ರೋಡ್ ಆಯಿತು, ಮತ್ತು ಅವ್ರಿಗೆ ಕುಂದ್ರಾಗ ನೆರಳಾಯ್ತು, ಬಂದವ್ರಿಗೆ ತಿನ್ನಕ್ಕೆ ಕಾಯಿ ಆಯಿತು.
ಹಾಂ.
ಭಾಳ ಜನ ಬರ್ತಾರೆ, ಬಂದವ್ರಿಗೆ ಮತ್ತು ತೋಟತನ ಬಂದವ್ರಿಗೆ ಹಂಗೆ ಹಂಗೆ ಕಳ್ಸಕ್ಕೆ ಬರ್ತೈತಿ.
ಹಂಗೆ ಕಳ್ಸಕ್ಕೆ.
ಅದಕ್ಕೆ ನಿಂಬೆ ಹಣ್ಣ, ಮಾವಿನ ಹಣ್ಣ ತಿನ್ನಕ್ಕೆ ಕೊಡ್ತೇವೆ.
ಹ್ಞೂ.
ಪಪ್ಪಾಯ ಅದಾವ ನಾಲ್ಕೈದು ಜಾತಿವು.
ಹಾಂ.
ಗೋಲ್ಡನ್ ಸೂಪರ್ ಅಂತೇಳಿ ಜಪಾನ್ದು ಪಪ್ಪಾಯ ತಂದೀವಿ ರೀ.
ಜಪಾನ್ ದೇಶದ ರೀ.
ಹಾಂ, ಭಾಳ ನಂಬರ್ ಒಂದು ಕಾಯಿ ಐತಿ, ತೋರಿಸ್ತೀನಿ ನಿಮ್ಗೆ ನೋಡಾಕತ್ರಿ.
ಹ್ಞೂ
ಭಾಳ ನಮ್ಮನೆ ಆಯುರ್ವೇದಿಕ್ ಸಸ್ಯಗಳದಾವ
ಹ್ಞೂ
ಇವು. ಹಿಂಗೆ ನೀರು ಬಿಡುವಳಗ ಇವು ಏನಾರ ಪಕ್ಷಿ ಅದು ಬಂದು ನೀರಿನ ಸಲುವಾಗಿ ಹಾಳು ಮಾಡ್ತಾವೆ.
ಹ್ಞೂ. ಹಾಳು ಮಾಡ್ತಾವೆ.
ಅದಕ್ಕೆ ಅವಕ್ಕೆ ನೀರು ಇಟ್ರೈತು, ಹಾಳು ಮಾಡಲ್ಲ ಅಂತೇಳಿ ಅವಕ್ಕೆ ನೀರು ಇಟ್ಟಿವು.
ಹಾಂ, ಈ ಥರ ನೀರು ಮನೆ ಅವು ಕುಡಿಯೋಕ್ಕೂ ಹಾಕವ್ರಿ.
ಹಾಂ, ಈಗ ಎಲ್ಲ ಪ್ರತಿ ಒಂದು ಒಂದು ಬಡ್ಡಿ ಬಿಟ್ಟು ಒಂದು ಬಡ್ಡಿಗೆ ಏಕಾಟ ಹಿಂಗೆ ತುಂಬಿಟ್ಟಿವು.
ಹಾಂ ಹಾಂ.
ಇವೆಲ್ಲ ನೀರು ಕುಡ್ದು ಆರಾಮ್ ಹೋತಾವ, ನಮ್ಮ ಏನೂ ಹಾಳು ಮಾಡಂಗಿಲ್ಲ.
ಒಂದೊಂದು ಬಡ್ಡಿ ಬಿಟ್ಟು ಒಂದೊಂದು ಬಡ್ಡಿ ಆ ಕಡೆ ಈ ಕಡೆ ಅದು.
ಹಾಂ ರೀ, ಹಾಂ ರೀ, ಹಿಂಗೆಲ್ಲ ಗಿಡಗಳಿಗೆ ಇಟ್ಟಿವು.
ಹಾಂ.
ಅವು ಬಂದು ಅದ್ರಾಗ ನೀರು ಕುಡ್ದಕ್ಕಿಂತ ಆರಾಮ್ ಹೋಗಿಬಿಡ್ತಾವೆ.
ಹ್ಞೂ
ನಮ್ದೇನು ಹಾಳು ನೋಡ್ರಿ, ಈಗ ಎಲ್ಲ ಹಂಗೆ ಇಟ್ಟಿವಿ ನಾವು.
ಹ್ಞೂ
ನಮ್ಮ ಪೈಪ್ ಕಡಿಬಾರ್ದು, ನಮಗೇನೋ ಅವು ಏದಾಗಿ ಇದ ಬಂದು ಏನೋ ಲುಸ್ಕಾನ್ ಮಾಡಬಾರ್ದಪ್ಪ ಅಂದ್ರೆ ನಾವು ಅಂತೂ ಸ್ವಲ್ಪ ಅವಕ್ಕೂ ಆಸರ ಮಾಡ್ಬೇಕಲ್ರಿ.
ಹ್ಞೂ. ಮತ್ತೆ ಹೌದು ರೀ, ಮತ್ತೆ ಎಲ್ಲವೂ ನಾವೇ ಕಸ್ಕೊಂಡ್ರೆ ಮತ್ತೆ ಎಲ್ಲಿ?
ಈಗ ನೋಡಿರಿ, ಹಿಂಗೆ ಪ್ರತಿಯೊಂದು ಒಂದು ಗಿಡ ಎರಡು ಗಿಡ ಬಿಡೋಣ ಒಂದೊಂದು ಇಟ್ಟಿವು.
ಹಾಂ
ಹೊತ್ತೊಂಡದಾಗ ಆರಾಮೆಲ್ಲ ನೀರು ಕುಡ್ದು ಹೋಗ್ತಾವೆ.
ಹಾಂ.
ನೀರು ಕುಡ್ದು ಹೋಗಿ ನಮ್ಗೆ ಯಾವುದೂ ಲುಸ್ಕಾನ ಮಾಡಂಗಿಲ್ಲ. ತಮ್ಮ ಪಾಡಿಗೆ ತಾವು ಮೇಯ್ದು ಹೋಗ್ತಾವೆ.
ಹ್ಞೂ ಹ್ಞೂ
ಮಲ ಬರ್ತಾವ, ಮಲ ಎಲ್ಲ ಒಳಗೆ ಏನಾರ ಹುಲ್ಲು ಎದ್ದಿರ್ತಲ್ಲ, ಹುಲ್ಲೆಲ್ಲ ತಿಂತಾವ, ಅದ್ರ ಡಬ್ಬ್ಯಾಗೆ ನೀರು ಕುಡಿತಾವ, ಕುಡ್ದು ಹೋಗ್ತಾವ.
ಹ್ಞೂ ಹ್ಞೂ.
ನಾವು ಯಾವ ಪಕ್ಷಿ ಪ್ರಾಣಿ ಹಾನಿ ಮಾಡಂಗಿಲ್ಲ, ಯಾವುದು ಕೀಟನಾಶಕ ಹೊಡೆದು ಯಾವುದು ಸಾಯಿ ಹೊಡೆಯಂಗಿಲ್ಲ.
ಹೌದು. ಹಾಂ
ಇಲಿಗೆ ಇಲಿಗೆ ಮೊದಲು ಮಾಡಿ ನಾವು ಕೀಟನಾಶಕ ಇಡಲ್ಲ.
ಹಾಂ.
ಏನ್ರ ತಮ್ಮ ಪಾಡಿಗೆ ತಾವು ಯಾಕೆ ಅವ್ರ ಪಾಲಿಗೆ ಏಟ ಅವ್ರು ತಿಂದು ಹೋಗ್ತಾವತ್ತೀವಿ ನಾವು.
ತಿಂದವು
ನಮ್ಮ ಪಾಲಿಂದ ಏನದು ಉಳಿಸ್ತಾವ?
ಉಳಿಸ್ತಾವೆ ಮತ್ತೆ.
ತಮ್ಮ ಪಾಲಿಂದ ನೋಡ್ರಿ ಈಗ ಇದು ಇದು ಮ ಇದು ನೋಡ್ಬರ್ರಿ, ಇಂಥ ಕಾಯಿ ಆಗ್ಯದ, ಗಿಡನೇ ತಾಳ್ತದೋ ಇಲ್ಲೋ, ಒಟ್ಟು ನೆಲಕ್ಕೆ ಬಂದುಬಿಟ್ಟೈತಿ ನೋಡ್ರಿ.
ಹ್ಞೂ.
ಇಟ್ಟು ದೊಡ್ಡ ಸೈಜ್ ಬರ್ತಾವೆ ಕಾಯಿ,
ಹಾಂ, ಬಾ ಬಾ ಬಾ.
ಇಟ್ಟು ದೊಡ್ಡ ಆತಾವ್ರಿ. ಇನ್ನ ಇನ್ನ ಈಗ ಎಳಕೈತಿ ಇಟ್ಟು ಕಾಯಿ ನೋಡ್ರಿ ಗಿಡದಾಗ.
ಹಾಂ.
ಈ ಕಡೆ ಅದಾವ, ಅಲ್ಲಿ ನೋಡಿದ್ರೆ ಅದು ಗಾಬ ನೆಲಕ್ಕೆ ಹತ್ತೇವ್ರಿ ಪೂರಾ.
ಈ ಗಿಡನೇ ಹೆಂಗೆ ಗೊತ್ತು ಗೊತ್ತದ ಅನ್ನಂಗಾಗೈತಿ ನನಗೆ.
ಹ್ಞೂ
ಪೂರಾ ಬರೇ ಕಾಯಿ ಹಿಂಗೆ ಕೊಲ್ಲೆ ಎತ್ತಲ್ಕದು ಬರಲ್ಲ ನೋಡ್ರಿ,
ಹ್ಞೂ
ಒಟ್ಟು ಪೂರಾ ಒಳಗೆ ಕಾಯಿನೇ. ಇದು ಹದಿನಾಲ್ಕು ವರ್ಷ ನಿಂಬೆ ಗಿಡ ರೀ.
ಇದು ಹದಿನಾಲ್ಕು ವರ್ಷದ ರೀ.
ಇದು ಸಾರಿ ಹದಿನಾಲ್ಕು ವರ್ಷ, ಇದು ಎಂಟು ವರ್ಷ ಮುಗಿದು ಒಂಬತ್ತು ವರ್ಷ ರನ್ನಿಂಗ್.
ಹಾಂ, ರನ್ನಿಂಗ್ ಒಂಬತ್ತು.
ಅದು ಆಗಳಿವು ಐದು ವರ್ಷ ಮುಗಿದು ಆರು ವರ್ಷ ರನ್ನಿಂಗ್.
ಹಾಂ ಹಾಂ.
ಆರು ವರ್ಷದ ಗಿಡ ರೀ ಇದು, ಒಂಬತ್ತು ವರ್ಷದ ಗಿಡ ಈಗ.
ಹ್ಞೂ
ಈ ನಮೂನಿಗೆ ಬೆಳೆದಾವ ಗಿಡ. ಅದ್ರಾಗ ಈ ಕಂಚಿ ಗಿಡ ಇದ್ದುದ್ರಿಂದ ಇಳುವರಿ ಹಿಂಗೆ ಬರ್ತೈತಿ.
ಹಾಂ.
ಪ್ರತಿಯೊಂದು ಹೊಲ್ದಾಗ ಇಂಥವು ಖರ್ಚು ನೋಡ್ರಿ, ಎಷ್ಟು ದೊಡ್ಡದು ಬೆಳೆದದ ಕರ್ಣಿ ಗಿಡ ಅಂತೀವಿ.
ಅಲ್ಲ, ನೂರು ನೂರು ಗಿಡ ನಡುವೆ ಇದು ಒಂದು ಗಿಡ.
ನೂರು ಗಿಡಕ್ಕೆ ಒಂದು ಗಿಡ, ಹದಿನಾಲ್ಕು ನೂರು ಗಿಡಕ್ಕೆ ಹದಿನಾಲ್ಕು ಗಿಡ ಹಿಂಗೆ ಅದಾವ್ರಿ.
ಹ್ಞೂ ಹ್ಞೂ
ಬರ್ರಿ ಈ ಕಡೆ ಅದಾವ, ಇನ್ನೂ ತೋರಿಸ್ತೀನಿ. ಅಲ್ಲೆಲ್ಲ ಕಾಯಿ ಎರಿಲಾಕತ್ತಾರ, ಕಾಯಿ ಎರಿಯಲ್ಲಿ ಹೋಗ್ಬೇಕಂದ್ರೆ ಕಷ್ಟ ಐತಿ ನೋಡ್ರಿ.
ಹ್ಞೂ
ನಿಂಬೆಕಾಯಿ ಈಗ ನೋಡ್ರಿ,
ಹ್ಞೂ
ಹದಿನಾಲ್ಕು ಇದು ಎಂಟು ಒಂಬತ್ತು ವರ್ಷದ ಗಿಡ ಇದು.
ಹ್ಞೂ
ಒಂಬತ್ತು ವರ್ಷದ ಗಿಡಕ್ಕೆ ಈ ನಮೂನಿ ಮಾಲ್ ಐತಿ ನೋಡ್ರಿ. ಒಂಬತ್ತು ವರ್ಷದ ಗಿಡ ಇದು ನೋಡ್ರಿ. ಮಗಿ ಮಾವ,
ಮಗಿ ಮಾವನ್ರಿ?
ಮಗಿ ಮಾವ ಒಂದೂವರೆ ಕಿಲೋ ದೊಡ್ಡ ಆತಾವ್ರಿ.
ಒಂದೂವರೆ ಕಿಲೋ.
ಹಾಂ, ಒಂದೂವರೆ ಕಿಲೋ ನೋಡಿ ಬರ್ರಿ. ಈ ಕಡೆ ಅದಾವ, ಇಲ್ಲಿ ತೋರಿಸ್ತೀನಿ. ಭಾಳ ದೊಡ್ಡ ಕಾಯಿ ಅತ್ತಾವ್ರಿ.
ಹ್ಞೂ
ಗಿಡನೇ ತಾಳಂಗಿಲ್ಲ, ವಜ್ಜಾಗಿ ಗಿಡನೇ ಮುರಿದು ಬಿಡ್ತಾವ್ರಿ
ಹ್ಞೂ ಹ್ಞೂ
ನೋಡ್ರಿ. ಹಿಂಗೆ ಇಂತಿಂಥ ಕಾಯಿ ಅದ ಅಲ್ಲ, ಹಿಂಗೆ ನೋಡ್ರಿ, ಇಂಥ ಪುಲ್ಲ ಇಟ್ಟು ದೊಡ್ಡ ದೊಡ್ಡ ಬರ್ತಾವೆ ಕಾಯಿ.
ಹ್ಞೂ
ಮಗಿ ಮಾವು ರೀ.
ಹ್ಞೂ
ಇದು ನೋಡ್ರಿ ಬಾಳಿ ಮಾವು.
ಹ್ಞೂ ಬಾಳೆ ಮಾವನ್ರಿ?
ಹಾಂ, ಭಾಳ ಸೈಜ್ ಕಾಯಿ ನೋಡ್ರಿ ಈಗ ಹೆಂಗೆ ಒಳಗಲ್ಲಿ ನೋಡ್ಗ, ದೊಡ್ಡ ಕಾಯಿ, ಸಕ್ರೆ ಹಂಗೆ ರುಚಿ ಐತಿ, ಗುಂಜಿಲ್ಲ ಏನಿಲ್ಲ.
ಹಾಂ ಹಾಂ. ಹ್ಞೂ
ಇನ್ನ ಭಾಳ ಜಾತಿ ಮಾವಿನ ಗಿಡ ಹಿಂಗೆ ಏಕ ಏಕಟ್ಟು ಆದ್ರೆ ಈಗ ಅದು ನೋಡ್ಲಿಕ್ಕೆ ಹೋದ್ರೆ ನಿಂಬೆಗೆ ಇದನ್ನು ತೋರ್ಸೋದಾಗಲ್ಲ.
ಹ್ಞೂ ಹ್ಞೂ
ಇಲ್ಲ ಮೊದಲು ಮಾವಿನ ಗಿಡ ಒಂದು ಮುಗ್ಸೋಣ ಅಂದ್ರೆ ಭಾಳ ಜಾತಿ ಹಣ್ಣಿನ ಗಿಡ ನೀವು ಯಾವಾಗ ಬರ್ತೀರಿ ಬರ್ರಿ, ಆವಾಗ ಒಂದು ಜಾತಿ ಹಣ್ಣು ಚಾಲು ಇರ್ತೈತೆ ನಮ್ಮಲ್ಲಿ.
ಹ್ಞೂ ಹ್ಞೂ
ನೋಡಿ, ಇದು ವಾಟ್ರಿ ಆಪಲ್ ಅಂತೇಳಿ.
ವಾಟ್ರ್ ಆಪಲ್ ರೀ?
ವಾಟ್ರಿ ಆಪಲ್ ಅಂದ್ರೆ ನೀರು ಸೇಬು ಅಂತಾರೆ ಇದಕ್ಕೆ.
ಹಾಂ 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 ಇನ್ನೂ ಕಾಯಿ
ಕಾಯಿ ಭಾಳ ಆಗಿದ್ದು ರೀ, ಸೀಸನ್ ಮುಗ್ದೈತಿ ಆಗ್ಯದ.
ಹಾಂ
ಮತ್ತೆ ಈಗ ಹೂವು ಚಾಲು ಆಗೈತೆ ನೋಡಿ ಅಲ್ಲೆಲ್ಲ ಹೂವು ಕಾಯಿ ಹಿಂಗೆ ಆಗ್ಲಕತ್ತಾವ ರೀ.
ಹಾಂ ಹೂ ಚಲೋ.
ಸೀಸನ್ ಮುಗ್ದೈತಿ ಇದೇ ವಾರನಾಗ.
ಹಾಂ
ಇದು ರಾತ್ಕ ರಾಣಿ ಹೂವಿನ ಗಿಡ ಅಂದ.
ರಾತ್ಕ ರಾಣಿ ಹಾಂ
ಇದು ಲಕ್ಷ್ಮಣ ಫಳ ಅಂತೇಳಿ.
ಹಾಂ ಹಾಂ
ಎಲ್ಲ ಕಡೆ ರಾಮಫಳ ಲಕ್ಷ್ಮ ಸೀತಾಫಳ ನೋಡಿರಿ, ಇದು ಲಕ್ಷ್ಮಣ ಫಳ ನೋಡ್ರಿ.
ಹಾಂ
ಅಲ್ಲಿ ಒಳಗೆ ಅವು ನೋಡು ಹಣ್ಣ, ಇಟ್ಟು ದೊಡ್ಡ ದೊಡ್ಡ ಹಣ್ಣು ಆತಾವ್ರಿ. ಈಗ ಅಲ್ಲಿ ಐತೆ ನೋಡು, ಅಲ್ಲಿ ಕಾಣ್ತಲ್ಲ.
ಹ್ಞೂ ಹಾಂ
ಬರ್ರಿ ಈಗ ಈ ಕಡೆ ಅವು ತೋರಿಸ್ತೀನಿ ಬರ್ರಿ. ಇಲ್ಲಿ ಭಾಳ ದೊಡ್ಡ ಹಣ್ಣು ಆತಾವ. ಇಲ್ಲೆಲ್ಲ ನೋಡು ಹಣ್ಣು ಹಿಂಗೆ ಈಗ ಇಲ್ಲಿ ಎಲ್ಲ ನೋಡಲ್ಲಿ ಮ್ಯಾಲ ಅದಾವ ನೋಡ್ರಿ, ಭಾಳ ಹಣ್ಣು ಆತಾವ.
ಹ್ಞೂ
ಇವು ಬಂದು ಬಂದು ಔಷಧ ಸಸ್ಯ ಇದು, ಬಂದು ಬಂದು ಒಯ್ತಾರೆ.
ಹಾಂ ಹಾಂ
ಇದು ನೋಡ್ರಿ, ಇದನ್ನು ಸಕ್ರೆ ಮಾವೆ.
ಹಾಂ
ಹಂಗೆ ಪಕ್ಷಿಗಳು ತಿಂದಾವ, ಏನಾರ ಗುಡ್ಲಿ ಗುಂಜಾವೆ ನೋಡ್ರಿ.
ಹೌದು.
ಹಿಂಗೆಲ್ಲ ಪಕ್ಷಿನೇ ತಿಂತಾವ, ಏನು ಮಾಡಂಗಿಲ್ಲ ಅವಕ್ಕೆ.
ಹಾಂ
ತಿಲ್ಲಿ ಸಕ್ರೆ ಮಾವು ಇದನ್ನು ಗಿಡದನ್ ಕಾಯಿ ಬಿತ್ತ ತಿಳಿರಿ, ತಪ್ಪನೆ ಗುಟ್ಲಿ ಒತ್ತಾಟಿ ಕಾಯಿ ಒತ್ತಾಟಿ ಆತ, ಗುಟ್ಲಿ ಕಡಿಗೆ ಆತ.
ಹಾಂ ಹಾಂ ಹಾಂ
ಬರ್ರಿ, ನಿಂಬಿ ಅಗೀದ ಮಾಡನೆ ಇನ್ನೊಂದು ಆಯುರ್ವೇದಿಕ ತೋರಿಸ್ಲಿ.
ಹ್ಞೂ.
ನೇಕಾರ ಪೈಕಿ ಪ್ಯಾಟಿಯವ್ರ ಅಂತೇಳಿ ನಮ್ಮೂರಾಗ ತಂಬದ ಭಾಳ ಭಾಳ ಬಿರ್ಸು ಒಕ್ಕಲ್ತನ ರೀ.
ಹ್ಞೂ
ಅಟ್ಟು ಬಿಸ್ನೆಸ್ ಇತ್ತು, ಬಟ್ಟಿ ಅಂಗಡಿ ಇತ್ತು.
ನೋಡಿ ಎಲ್ಲ ಒಂದೇ ಲೆವೆಲ್ ಹ್ಯಾಂಗೆ ಬೀಳ್ತಾವೆ
ನೋಡ್ರಿ. ಎಲ್ಲಿ ಒಂದು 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 ಇದನ್ನು ಇದು ಬಿಡಲ್ಲ. ಹದಿನಾ ಹಾಂ ರೀ, ಮೂರು ಅದಾವ ರೀ.
ಟ್ಯಾಕ್ಟ್ರ್ ಎಸೋ ಕಾಕ ಟ್ಯಾಕ್ಟ್ರ್ ಎಸೋ
ಡ್ರಿಪ್ ಅಂತರ್ಲೇನೆ ಮಾಡಿಬಿಟ್ರಿ ಒಟ್ಟು ನೆಲ ಬೇಡತ್ತ.
ಹ್ಞೂ ರೀ, ಮೊನ್ನೆ ತೆಗ್ದೇವಲ್ರಿ ಇದು ನೆಲ್ದಂದು ಒಟ್ಟು ನೆಲ್ದಂದು ತೆಗ್ದು ಹೊಳ್ಳಿ ಒಟ್ಟು ಈ ಟೈಪ್ ಮಾಡೀರಿ.
ಹಾಂ ಹಾಂ ಹಾಂ
ನಾಲ್ಕು ವಾಲ ಹತ್ತರ ಮೂರು ಮೋಟ್ರ್ ಚಾಲು ಮಾಡ್ದೇವೆ ತಿಳಿರಿ. ಒಂದು ತಾಸ್ನಾಗ ಒಂಬತ್ತು ಎಕರೆ ಹಾಕೊಂಡು ಉಂಡು ಬಿಡ್ತದೆ ರೀ.
ಬಾವಿ ಎಸೋ
ಬಾಯಿ ಒಂದು ಏಳು ಅದಾವ ರೀ. ಒಂದು ಬಾಯಿ ನೂರ ಹತ್ತು ನೂರ ಹತ್ತು ತೆಗ್ದೀರಿ. ಒಂದನೇ ಮಳೆ ಆಗಿಲ್ಲ ರೀ ನಮ್ಗೆ.
ಮಳಿನೇ ಕಮ್ಮಿ ಎರಡು.
ಬಾಗೇವಾಡಿಗೆ ಅದು ಮಳೆ ಆಗ್ಯದ ನಿಮ್ಗೆ ಮೊನ್ನೆದು.
ಮೊನ್ನೆ ಆಗ್ಯಾವ ಸ್ವಲ್ಪ.
ಅಟ್ಟು ಮಳೆ ಆದ್ರೆ ನಮ್ಮ ಉಲಾಂಡ ನೆನಿತಾವ, ಎಕ್ದಮ್ ಹೊಡಿತದ ರೀ. ಒಟ್ಟು ಮಳೆ ಆಗೋದು.
ಎಷ್ಟು ಬೋರ್ದವ್ರಿ ಕಾಕ?
ನಲವತ್ತಾರು ರೀ, ನಲವತ್ತಾರು ಬೋರ್ ಅವ್ರಿ, ಏಳು ಬಾಯಿ ಅದಾವ.
ನಲ್ವತ್ತಾರು ರೀ.
ಇದು ನನ್ನ ಕೈ ಮೇಲೆ.
ಎಕರೆಗೆ ಒಂದು ಆಯ್ತು ಲೆಕ್ಕ.
ಹಾಂ ರೀ.
ಇಸು ಚಾಲು ಅದಾವ ರೀ.
ಇಲ್ಲ, ಬೋರ್ಗಳು ಚಾಲು ಬಾಯಿ ಚಾಲು ಆಗಲ್ಲ.
ಹತ್ತು ರೀ ಕಾಕ ನೋಡು.
ಇಲ್ಲ, ನೀವೇ ಹೋಗಿ ಬರ್ರಿ. ನಾ ಇಲ್ಲ, ಬ ನಮ್ಮ ಮಗ ಬರ್ತಾನೆ ರೀ, ಬರ್ತಾನೆ ನಮ್ಮ ಮಗ ಬರ್ತಾನೆ.
ಎಲ್ಲಿ ನೀ ಬರ್ರಿ ನೀವು, ನೀವು ಕೇಳೋರು ಬೇಕಲ್ಲ. ಹತ್ತು.
ಏ ಮಂಜ, ತಿರ್ಗಾಡಿ ತೋರ್ಸಪ್ಪ ನಿಂಬಿಗಳು ಪೂರಾ ಒಳಗೆ ಹೋಗಿ. ಅದಕ್ಕೆ ಹೆಚ್ಚು ಗಿಡ ಕಡ್ದು ಬಿಟ್ಟಾರೆ.
ಹೌದಾ?
ಯಾವಾಗಲೂ ಗಿಡ ಕಡಿದ್ರು ಅಂದ್ರೆ ಆ ವರ್ಷ ಕಾಯಿ ಆಗಂಗಿಲ್ಲ.
ಹಾಂ ಹಾಂ.
ನಿಂಬೆ ಕಟ್ ಮಾಡಬಾರ್ದು ರೀ.
ಇದು ಕಟ್ ಮಾಡಬಾರ್ದನ್ರಿ?
ಅಟ್ಟು ಇದ್ರಾಗ ಹೋಗಿ ಅಂತೇಳಿ ಕಟ್ ಮಾಡ್ಯಾರ ರೀ. ಈ ಕಡೆ ಒಟ್ಟು ನೆಲಕ್ಕೆ ಮನ್ಗೋದ ಅಂತೇಳಿ ಆ ಕಡೆ ಓಟು ಕಡ್ದಾರ ನೋಡ್ರಿ.
ಹ್ಞೂ
ಎಲ್ಲ ಅವು ಸಿಗ್ತದ ಬೆಳಗ್ಗೆ ಸಿಗ್ತು ಟೊಗ್ಗೆಗಳು ಕಡ್ದದ್ದೆ.
ಹ್ಞೂ ಹ್ಞೂ
ಈಗ ಇದು ಎಲ್ಲ ಇದು ನೋಡ್ರಿ, ಇದು ಇಲ್ಲಿ ಇವು ಕಡ್ದದ್ದೆ ಇವೆಲ್ಲ. ಇದು ನೋಡ್ರಿ, ಈಗ ಹಿಂಗೆ ಕಡ್ದಾರ. ಈ ಒಟ್ಟು ಗಿಡ ಕಡ್ದು ಗಿಡದಾಗೆ ಹಣ್ಣು ಆತಾವ್ರಿ.
ಇವು ಗಿಡದಾಗ ಹಣ್ಣು ಆಗಲ್ಲ ರೀ? ಗಿಡದಾಗ ಹಣ್ಣು ಅದು ಒಂದು ಹಣ್ಣು ಆಗಂಗ ಹಾಗೆ ಇಲ್ಲ ಅದಕ್ಕೆ.
ನಾವು ಕಾಯಿ ಇಳ್ಸಂಗಿಲ್ಲ ರೀ. ಈಗಿನ ಇಲ್ಲಲ್ಲ ನಮ್ಮ ಜವಾರಿ ಅದ್ರಿ. ಇನ್ನ ಇನ್ನೂ ಒಂದು ಹದಿನೈದು ದಿವಸ ತಿಂಗಳ.
ಇವು ಎಲ್ಲಿ ಹೋಗಂಗಿಲ್ಲ ರೀ?
ಏನು ರೀ?
ಇವು ಹಣ್ಣು ಏನು ಹೊರಗೆ ಕಳಿಸ್ತೀರೇನು?
ಎಲ್ಲಿ ಮಾರಂಗಿಲ್ಲ, ಬಂದವ್ರಿಗೆ ತಿನ್ನಕ್ಕೆ ಕೊಡ್ಲಿಕ್ಕೆ ಸಾಲ ಅಲ್ಲ.
ಹಾಂ ಹಾಂ ಹಾಂ
ಭಾಳ ಜನ ಬರ್ತಾರೆ. ಇವತ್ತು ಮುಂಜಾನೆ ಹಿಡಿದು ಅಂದಾಜು ಒಂದು ಐದು ಆರು ಜಿಲ್ಲೆದವ್ರು ಬಂದಾರ.
ಹಾಂ ಹಾಂ
ನಾವು ಬಸವನ ಬಾಡಿಗೆ ರೀ.
ಹಾಂ, ಮಧ್ಯಾಹ್ನಾಗ ಒಂದು ಫೋನ್ ಹಚ್ಚಿರ ನನಗೆ ಮುಂಜಾನೆ ಅದು ಮಧ್ಯಾಹ್ನ.
ಇಲ್ಲ ಇಲ್ಲ, ಹಚ್ಚಿಲ್ಲ ರೀ.
ಯಾರೋ ಅಲ್ಲಿ ಬಾಗೇವಾಡಿಯಾಗ, ನಾನು ಬಾಗೇವಾಡಿಗೆ ಇದ್ದೀನಿ ಅಂದ್ರೆ ರೀ. ನಾನು ಹೇಳ್ತೇನೆ ಬಾಗೇವಾಡಿಗೆ ಈಗ ಬಂದೀನಿ ರೀ.
ನೀವು ರೀ ಬಾಗೇವಾಡಿಗೆ ಬಂದಿದ್ರಿ?
ಬಸವನ ಬಾಡಿಗೆ
ಹೌದು ರೀ.
ಎದಕ್ಕೆ ರೀ?
ಅಲ್ಲಿ ಒಂದು ಮಾಳಿಯವ್ರದ್ದು ಲಗ್ನ ಐತ್ರಿ.
ಹಾಂ ಹಾಂ ಹಾಂ
ಮಾಲ್ಗಾರ ಯಾಕದು?
ಆ ಕಡೆ
ಮಾಣಿಯವ್ರದ್ದು. ಹ್ಞೂ ಹ್ಞೂ
ಅದೇ ಮಾಲ್ ಮಾಲ್ಗಾರ ಮಳೆ ಮಳೆ
ಮಾಲ್ಗಾರ್ದು ರೀ, ಮಾಲ್ಗಾರ್ದು ಈ ಇದಕ್ಕೆ ರೀ.
ಬಸವನಗರ.
ಇಲ್ರಿ, ಬಾಗೇವಾಡಿ ರೈಲ್ವೆ ಸ್ಟೇಷನ್ಗೆ ಹೋಗಿ ತೆಲಗಿ ರೋಡ,
ತೆಲಗಿ ರೋಡ. ಅದೇ ತೆಲಗಿ.
ಗವಿ ಗವಿ
ತೆಲಗಿ ರೋಡಿಗೆ ಅಲ್ಲಿ ಅಲ್ಲಿ ಒಂದು ಇದು ಅದ ನೋಡ್ರಿ, ಮಂಗಲ ಕಾರ್ಯಾಲಯ ಅದಲ್ಲ.
ಪೌಡು ಮುತ್ಯಾನ ಗವಿ ಮಠ
ಹಾಂ ಹಾಂ.
ಹಾಂ.
ಅದ.